ಎಲ್ಲರಿಗೂ ನಮಸ್ಕಾರ. ಧ್ಯಾನ ಪುಸ್ತಕದ ವಾಚನದ ಎರಡನೇ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಪುಸ್ತಕವನ್ನು ಓದುವ ಮುನ್ನ ಈ ಪುಸ್ತಕದ ಮೊದಲ ಮೂರು ಅಧ್ಯಾಯಗಳು ಸಾಧಕರಿಗಾಗಿ ಬರೆಯಲ್ಪಟ್ಟಿದ್ದು, ಧ್ಯಾನ, ಜ್ಞಾನ ಮತ್ತು ದೇವರ ಬಗ್ಗೆ ಸಂಕ್ಷಿಪ್ತ ವಿವರಗಳನ್ನಷ್ಟೇ ಅಲ್ಲಿ ಪ್ರಸ್ತಾಪಿಸಲಾಗಿದೆ. ಮುಂದಿನ ಅಧ್ಯಾಯಗಳು ಧ್ಯಾನಿಯೊಬ್ಬನ ಮನಸ್ಸಿನ ಅಂತರಾಳವನ್ನು ಅನಾವರಣಗೊಳಿಸುವುದರಿಂದ ಓದುಗರಿಗೆ ಬದುಕಿನ ಅಪರಿಚಿತ ಮುಖವೊಂದು ಅಲ್ಲಿ ಪರಿಚಿತವಾಗುತ್ತದೆ. ಮೊದಲ ಅಧ್ಯಾಯ ಶೀರ್ಷಿಕೆ ಧ್ಯಾನ. ಹಲವು ವರ್ಷಗಳ ಹಿಂದೆ ಸುಡಾನ್ ದೇಶದಲ್ಲಿ ಎಡಪಂಥೀಯ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದು, ಈಗ ಎಲ್ಲವನ್ನೂ ತೊರೆದು ವಕೀಲ ವೃತ್ತಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ ಮಾಮೂನ್ ಮಹಮ್ಮದ್ ಅಲ್ ಜರೂಕ್ ಎನ್ನುವ ನನ್ನ ಸ್ನೇಹಿತನೊಬ್ಬ ಆತನಿಗಾಗಿ ಭಾರತದಿಂದ ಧ್ಯಾನಾವಸ್ಥೆಯಲ್ಲಿರುವ ಬುದ್ಧನ ಒಂದು ಪುಟ್ಟ ಮೂರ್ತಿಯನ್ನು ತರುವಂತೆ ನನ್ನಲ್ಲಿ ಕೇಳಿಕೊಂಡಿದ್ದ. ದೇವರು ದೆವ್ವ ಎಂದರೆ ಕಿಡಿಕಾರುವ ಈತನಿಗೂ ಬುದ್ಧನಿಗೂ ಏನು ಸಂಬಂಧ ಎಂದು ಎಲ್ಲರೂ ಕೇಳುವುದು ತೀರಾ ಸಹಜ. ನಾವು ಸುಡಾನಿಗಳು, ಅಮೆರಿಕದೊಂದಿಗೆ ಯುದ್ಧ ಸಾರಿದವರು ಎಂದು ಬಹಳ ಹೆಮ್ಮೆಯಿಂದ ಹೇಳಿಕೊಳ್ಳುವ ಈತನಂತೆ ಪ್ರಪಂಚದಲ್ಲಿ ಬಹಳ ಮಂದಿ ಅಮೆರಿಕವನ್ನು ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ರೀತಿಯಲ್ಲೂ ವಿರೋಧಿಸುತ್ತಲೇ ಬಂದರೂ ಮಾನಸಿಕವಾಗಿ ಈ ಅಮೆರಿಕನ್ನರಿಂದ ಪ್ರೇರಿತರಾಗದೆ ಉಳಿಯಲಾಗಲಿಲ್ಲ. ಅಮೆರಿಕದಲ್ಲಿ ಬುದ್ಧಿಜೀವಿಗಳಿಂದ ಹಿಡಿದು ಪಾಪ್ ಗಾಯಕರವರೆಗೆ ಬಹಳಷ್ಟು ಮಂದಿ ಪೌರಾತ್ಯ ಪದ್ಧತಿಗಳಾದ ಯೋಗ, ಧ್ಯಾನ, ಸಸ್ಯಾಹಾರಗಳಂತಹ ವಿಚಾರದಲ್ಲಿ ಕುತೂಹಲ ತೋರುತ್ತಿರುವಾಗ ಇವರಿಂದಲೇ ಪ್ರೇರಿತರಾಗಿ ಬದುಕು ಮುಂದುವರಿಸುತ್ತಿರುವ ಕೆಲವು ದೇಶಗಳ ಜನಾಂಗ ಕೊನೇ ಪಕ್ಷ ಬುದ್ಧನ ಒಂದು ಮೂರ್ತಿಯನ್ನಾದರೂ ಪಕ್ಕದಲ್ಲಿ ಇರಿಸಿಕೊಳ್ಳದಿದ್ದಲ್ಲಿ ಹೇಗೆ? ಪಾಶ್ಚಾತ್ಯರನ್ನು ಇಷ್ಟೊಂದು ಆಕರ್ಷಿಸಿರುವ ಈ ಧ್ಯಾನ ಎಂದರೆ ಏನು? ಸರಿಯಾದ ವಿವರಣೆ ಸಿಗುವುದು ಕಷ್ಟ. ಏಕೆಂದರೆ ಎಲ್ಲ ಧರ್ಮಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಉದ್ದೇಶಗಳಿಂದ ಪ್ರಚಲಿತದಲ್ಲಿರುವ ಈ ಪದ್ಧತಿ ಸಾವಿರಾರು ವರ್ಷಗಳಿಂದ ತನ್ನ ಅಸ್ತಿತ್ವವನ್ನು ಹೇಗೆ ಉಳಿಸಿಕೊಂಡಿದೆ ಎನ್ನುವ ವಿಚಾರ ತುಂಬಾ ಕುತೂಹಲಕಾರಿ. ಧ್ಯಾನ ಎಂದ ಕೂಡಲೇ ಯಾವುದೋ ಒಂದು ಮತ ಯಾ ಪಂಥಕ್ಕಷ್ಟೇ ಸೀಮಿತವಾಗಿರುವ ಒಂದು ವಿಧದ ಪ್ರಾರ್ಥನಾ ಕ್ರಮ ಎಂದು ತಿಳಿದವರೇ ಹೆಚ್ಚು. ಅದಕ್ಕಾಗಿ ಭಾರತದಲ್ಲಿ ವಿಚಾರವಾದಿಗಳು ಎಂದೆಣಿಸಿಕೊಳ್ಳ ಬಯಸುವವರು ಇಂತಹ ಧ್ಯಾನಾಸಕ್ತರನ್ನು ಸಂಪ್ರದಾಯವಾದಿಗಳ ಸಾಲಿನಲ್ಲಿ ಸೇರಿಸಿ ತಮಗೆ ತಾವೇ ಮೋಸ ಹೋಗಿದ್ದಾರೆ. ನಿಜವಾಗಿಯೂ ಈ ಧ್ಯಾನ ಎನ್ನುವುದು ದೇವರು, ಧರ್ಮ, ಆಸ್ತಿಕ, ನಾಸ್ತಿಕ ಇದಾವುದೇ ಗೊಂದಲಗಳಿಂದ ಪರಿಪೂರ್ಣವಾಗಿ ಹೊರತಾಗಿರುವ ಮಾನವ ತನ್ನ ಸಹಜ ಸ್ಥಿತಿಯನ್ನು ಅನುಭವಿಸುವ ಒಂದು ವಿಧಾನ ಮಾತ್ರ. ಇದು ಮನುಷ್ಯನಿಗೆ ತನ್ನ ಜ್ಞಾನಾವಸ್ಥೆಯನ್ನು ಅನುಭವಿಸಲು ಅನುವು ಮಾಡಿಕೊಡುತ್ತದೆ. ಅದಕ್ಕಾಗಿ ನೂರಾರು ವಿಧಾನಗಳು ಬಳಕೆಯಲ್ಲಿದ್ದರೂ ಎಲ್ಲ ವಿಧಾನಗಳ ಮೂಲಭೂತ ಸ್ವರೂಪ ಒಂದೇ ಆಗಿದೆ. ಜಪ, ತಪ, ಪೂಜೆ, ಪ್ರಾರ್ಥನೆಯಲ್ಲಿ ಇರಬೇಕಾದ ದೇವರ ಕಲ್ಪನೆ ಇಲ್ಲಿ ಬೇಕಿಲ್ಲ.
ತಮ್ಮ ಅಂತರಾಳಕ್ಕಿಳಿಯುವ ಶುದ್ಧ ಮನಸ್ಸು, ಸಾಧನೆ ಮತ್ತು ಒಂದಿಷ್ಟು ಸಹನೆ ಇದ್ದರೆ ಸಾಕು. ಧ್ಯಾನದಲ್ಲಿ ಆಗುವುದಾದರೂ ಏನು? ಏನೂ ಇಲ್ಲ, ಏನೂ ಅಲ್ಲ ಎನ್ನುವ ಅನಂತ ಶೂನ್ಯದ ಅನನ್ಯ ಅನುಭವ ಅಷ್ಟೇ. ಮನಸ್ಸು ತನ್ನೆಲ್ಲ ಚಂಚಲತೆಯನ್ನು ಮೀರಿ ನಿಂತು ಹೊಸ ಆಲೋಚನೆಯನ್ನು ಸೃಷ್ಟಿಸುವುದಾಗಲಿ, ಯಾವುದೇ ಆಲೋಚನೆಯನ್ನು ಮುಂದುವರಿಸುವುದಾಗಲಿ ಅಥವಾ ಆಲೋಚನೆಯ ಸ್ಥಿತಿಯನ್ನು ಕಾಪಾಡುವುದಾಗಲಿ ಮತ್ತು ಮನಸ್ಸಿನಲ್ಲಿ ಹುಟ್ಟಿಕೊಂಡ ಆಲೋಚನೆಯನ್ನು ಬಲವಂತವಾಗಿ ಅದುಮುವುದಾಗಲಿ ಅಥವಾ ನಾಶ ಮಾಡುವುದಾಗಲಿ ಮಾಡದೆ ಪ್ರಕೃತಿಯ ಸೃಷ್ಟಿ, ಸ್ಥಿತಿ, ಲಯ ಎಂಬ ಮೂರು ನಿಯಮಗಳನ್ನು ದಾಟಿ ನಿಲ್ಲುವ ಮನಸ್ಸಿನ ಸ್ಥಿತಿಯೇ ಧ್ಯಾನವಾಗುತ್ತದೆ. ಈ ಸ್ಥಿತಿಯಲ್ಲಿ ನಮ್ಮ ಮನಸ್ಸಿನ ಪರಿಧಿಯು ವಿಸ್ತಾರವಾಗುತ್ತಾ ಹೋಗಿ ಕೊನೆಗೊಮ್ಮೆ ಜ್ಞಾನೋದಯವನ್ನು ಹೊಂದಬಹುದು ಎನ್ನುವುದು ಶಾಸ್ತ್ರದ ವಾದ. ಸಣ್ಣ ದೀಪವನ್ನು ಗಾಳಿ ಆರಿಸುವುದು ಸಹಜವಾದರೂ ದೀಪ ಬೆಂಕಿಯಾಗಿ ಜ್ವಾಲೆಯಾಗಿ ವಿಶಾಲವಾಗುತ್ತಾ ಹೋದಂತೆ ಅದೇ ಗಾಳಿ ಆ ಬೆಂಕಿಯನ್ನು ಪೋಷಣೆ ಮಾಡುವಂತೆ ನಾವು ಯೋಚನೆಯಲ್ಲಿ ತಲ್ಲೀನಗೊಳ್ಳುತ್ತಾ ಹೋದಷ್ಟು ನಮ್ಮ ಸುತ್ತಮುತ್ತಲಿನ ಆಗುಹೋಗುಗಳು ನಮ್ಮ ಮೇಲೆ ಪ್ರಭಾವ ಬೀರುವುದು ಕಡಿಮೆಯಾಗುತ್ತದೆ. ಅದೇ ತಲ್ಲೀನತೆ ಇನ್ನಷ್ಟು ಆಳವಾಗಿ ಮನಸ್ಸು ಅನಂತ ಶೂನ್ಯದಲ್ಲಿ ಲೀನವಾದರೆ ಅದು ಧ್ಯಾನವಾಗುತ್ತದೆ. ಆಗ ನಮ್ಮ ಸುತ್ತಮುತ್ತಲಿನ ಪರಿಸರವೇ ನಮ್ಮಲ್ಲಿ ಚೈತನ್ಯವನ್ನು ತುಂಬುತ್ತದೆ. ಒಮ್ಮೆ ತಾಲೂಕು ಆಫೀಸು ಒಂದರಲ್ಲಿ ಕೆಲಸ ಮಾಡುತ್ತಿದ್ದ ನನ್ನೊಬ್ಬ ಗೆಳೆಯ ಹೊಟ್ಟೆ ಕೆಟ್ಟು ಹೋಗಿ ಕಂಗಾಲಾಗಿದ್ದ. ಆ ಸಮಯದಲ್ಲಿ ಮೇಲಧಿಕಾರಿಯೊಬ್ಬರು ತನಿಖೆಗಾಗಿ ಬಂದಾಗ ಸುಮಾರು ಮೂರು ಗಂಟೆಗಳ ಕಾಲ ಆತನಿಗೆ ಹೊಟ್ಟೆಯಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲವಂತೆ. ಮೇಲಧಿಕಾರಿಗಳು ಹೋದ ಮರುಕ್ಷಣದಲ್ಲಿ ಮತ್ತೆ ಟಾಯ್ಲೆಟಿಗೆ ಹೋಗೋದು ಜಾರಿ. ಅಂದರೆ ಇದು ಕೇವಲ ಮನಸ್ಸಿನ ಏಕಾಗ್ರತೆಯಿಂದ ಆಗುವ ಸ್ಥಿತಿ. ಆ ತಲ್ಲೀನತೆಯ ಸ್ಥಿತಿಯಿಂದ ಹೊರಬರುತ್ತಿದ್ದಂತೆಯೇ ಶರೀರದಲ್ಲಿ ಮೊದಲಿದ್ದ ಹಸಿವು, ನೋವು, ಕಾಯಿಲೆಗಳು ಮತ್ತೆ ಕಾಣಿಸಿಕೊಳ್ಳುತ್ತವೆ. ಆದರೆ ಧ್ಯಾನಾವಸ್ಥೆಯಲ್ಲಿ ಮನಸ್ಸು ಶರೀರವನ್ನು ಕೇಂದ್ರವಾಗಿಸಿಕೊಂಡು ವಿಶಾಲವಾಗುತ್ತಾ ಹೋಗಿ ಅದ್ಭುತ ಅನುಭವವನ್ನು ಪಡೆಯುತ್ತದೆ. ಮನಸ್ಸು ಇಲ್ಲಿ ಸೃಷ್ಟಿ, ಸ್ಥಿತಿ, ಲಯಗಳೆಂಬ ಪ್ರಕೃತಿಯ ಬಂಧನದಿಂದ ಹೊರಬಂದು ಸೃಷ್ಟಿಯ ಮೂಲ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುವುದರಿಂದ ಇಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲದ ಶೂನ್ಯಾವಸ್ಥೆ ಉಂಟಾಗುತ್ತದೆ. ಇದು ಮನುಷ್ಯನ ಸಹಜ ಸ್ಥಿತಿಯೂ ಆಗಿರುವುದರಿಂದ ಮನಸ್ಸು ಈ ಸ್ಥಿತಿಯಲ್ಲಿ ಸಾಕಷ್ಟು ವಿಶ್ರಾಂತಿಯನ್ನು ಅನುಭವಿಸುತ್ತದೆ. ಇಂತಹ ಸ್ಥಿತಿಯಿಂದ ಮನಸ್ಸು ಹೊರಬಂದಾಗ ಮನಸ್ಸಿನ ಒತ್ತಡ, ಅಜ್ಞಾನ, ಸಂಶಯಗಳಿಂದಾಗಿ ನಮ್ಮ ದೇಹಕ್ಕೆ ಅಂಟಿಕೊಂಡಿರುವ ಯಾವುದೇ ನೋವುಗಳು ಮತ್ತೆ ಕಾಣಿಸಿಕೊಳ್ಳಲಾರವು.